ಒಂದು ಕಡೆ ದಸರಾ ಬ್ಯುಸಿಯಲ್ಲಿ ಎಲ್ಲರೂ ಇದ್ದಾರೆ, ಆದ್ರೆ ಕ್ಯಾಪ್ಚರ್ ಆಗಿರುವಂತದ್ದು ತುಂಬಾ ಜನರಿಗೆ, ಬಹುತೇಕರಿಗೆ ತಿಳಿದೇ ಇರೋದಿಲ್ಲ. ಎಸ್ ಹೌದು, ಅದ್ಭುತವಾದಂತಹ ಕಾಡಾನೆ ಕ್ಯಾಪ್ಚರ್ ಆಗಿದೆ, ಕ್ಯಾಪ್ಚರ್ ಮಾಡಿದ್ದಾರೆ ದುಬಾರೆ ಟೀಮ್ ಮತ್ತೆ Sakrebailu ಟೀಮ್. ಅದನ್ನ ಒಂದು ಕಾಡಾನೆನ Sakrebailu ಕ್ರಾಲ್ಗೂ ಕೂಡ ಶಿಫ್ಟ್ ಮಾಡಾಗಿದೆ. Nrpura ಭಾಗದಲ್ಲಿ ಸೆರೆ ಹಿಡಿದಂತ ಕಾಡಾನೆ ಇದಾಗಿರುತ್ತೆ. ಉಪಟಳವನ್ನ ಕೊಡ್ತಾ ಇತ್ತು ಅಂತ ಮಾನ್ಯ ಅಲ್ಲಿದ್ದಂತಹ ಶಾಸಕರು ಅರ್ಜಿಯನ್ನು ಕೂಡ ಕೊಟ್ಟಿರ್ತಾರೆ, ಮತ್ತೆ ಸಚಿವರ ಹತ್ರ ಮನವಿಯನ್ನ ಸಹ ಮಾಡ್ಕೊಂಡಿರ್ತಾರೆ. ಅದೇ ರೀತಿ ಆದೇಶ ಬಂದ ತಕ್ಷಣ ಇಮಿಡಿಯೇಟ್ ದುಬಾರೆ ಟೀಮ್ 3 ಆನೆಗಳು, ಸಕ್ರೆಬೈಲಿಂದ 4 ಆನೆಗಳನ್ನ ಕೂಡ ಫೀಲ್ಡ್ ಗೆ ಇಳಿಸ್ತಾರೆ. Nrpura ಭಾಗದಲ್ಲಿ ಕಾಡಾನೆ ಸೇರಿ ಕಾರ್ಯಾಚರಣೆ ಸ್ಟಾರ್ಟ್ ಮಾಡ್ಕೋತಾರೆ. ಎಂದಿನಂತೆ ದುಬಾರೆ ಟ್ರ್ಯಾಕರ್ಸ್ ತುಂಬಾನೇ ಅದ್ಭುತವಾಗಿ ಟ್ರ್ಯಾಕಿಂಗ್ ಅನ್ನ ಮಾಡ್ತಾರೆ. ಜೊತೆಗೆ Sakrebailu ಟೀಮ್ ಎಲ್ಲವೂ ಕೂಡ ಸೇರಿ ಒಂದು ಕಾರ್ಯಾಚರಣೆ ಯಶಸ್ವಿಯಾಗಿ ಮಾಡಿದ್ದಾರೆ. ಮಳೆಗೆ ಸ್ವಲ್ಪ ಬ್ರೇಕ್ ಇದ್ದಂತ ಕಾರಣ ಕಾರ್ಯಾಚರಣೆ ಬೇಗ ಮುಗ್ದೋಯ್ತು. ಆದ್ರೆ ಬಾಳೆಹೊನ್ನೂರು ಭಾಗದಲ್ಲಿ ಮಾಡಿದಂತ ಒಂದು ಕಾರ್ಯಾಚರಣೆ ಎಲ್ರಿಗೂ ಕೂಡ ಗೊತ್ತು. ಬೆಳಗ್ಗೆ 9 ಗಂಟೆಗೆ ಸ್ಟಾರ್ಟ್ ಮಾಡಿದ್ದು ನೈಟ್ 8 ಗಂಟೆ ತನಕ ಕಾರ್ಯಾಚರಣೆ ಮಾಡಿದ್ದಾರೆ. ಯಾಕಂದ್ರೆ ಅವತ್ತು ಮಳೆ ಜಾಸ್ತಿ ಇತ್ತು. ಮಳೆ ಇದ್ರೆ ಡೋಸೇಜ್ ಆನೆಗೆ ಅಷ್ಟಾಗಿ ನಾಟೋದಿಲ್ಲ, ಪವರ್ ಜಾಸ್ತಿ ಇರೋದಿಲ್ಲ. ಸೊ ಹೀಗಾಗಿ ಮಳೆ ಇರಬಾರ್ದು ಕಾರ್ಯಾಚರಣೆ ಮಾಡ್ಬೇಕು ಅಂದ್ರೆ. ಹೀಗಾಗಿ ಕಾರ್ಯಾಚರಣೆ ನಿನ್ನೆ ಮಾಡಿದಂತ ಕಾರ್ಯಾಚರಣೆ ಮಳೆ ಸ್ವಲ್ಪ ಕಡಿಮೆ ಇದ್ದಂತ ಕಾರಣ ಸ್ವಲ್ಪ ಸಂಜೆ ಅಷ್ಟೊತ್ತಿಗೆ ಕಾರ್ಯಾಚರಣೆ ಬೇಗ ಆಗೋಯ್ತು. ನಂತರದಲ್ಲಿ ಆ ಒಂದು ಆನೆನ ಲಿಫ್ಟ್ ಮಾಡ್ತಾರೆ. ಎಸ್ಪೆಷಲಿ ಅಜಯ್ ಆಗಿರ್ಬೋದು, ದುಬಾರೆಯಿಂದ ಮಾರ್ತಂಡನನ್ನು ಕೂಡ ಕರ್ಸ್ಕೊಂಡಿದ್ರು. ಮತ್ತೆ ಹರ್ಷ ಎಕ್ಸ್ಪೀರಿಯನ್ಸ್ ಇರುವಂತ ಆನೆ ಅಜಯ್ಯ ಮತ್ತೆ ನಮ್ಮ ಹರ್ಷ ಆನೆ. ಇನ್ನ ಹರ್ಷ ಅದ್ಭುತವಾದಂತ ಆನೆ, ಕುಮ್ಕಿ ಆನೆ, ದಸರಾದಲ್ಲೂ ಕೂಡ ಭಾಗಿಯಾಗ್ತಿದ್ದ ಮುಂಚೆ ಎಲ್ಲ. ಜೈಮಾರ್ತಂಡ ಒಂದು ಆನೆ ಕ್ಯಾಪ್ಚರ್ಗೆ ಹೋಗಿದ್ದ, ಇದು ಎರಡನೇ ಆನೆ ಕ್ಯಾಪ್ಚರಿಂಗ್ ತುಂಬಾ ಚೆನ್ನಾಗಿ ಭಾಗಿಯಾದ. ಇನ್ನ ಜೂನಿಯರ್ ಅರ್ಜುನ ಸಕ್ರೆಬೈಲಿಂದ ಫಸ್ಟ್ ಟೈಮ್ ಫೀಲ್ಡ್ ಗೆ ಬಂದಿರುವಂತದ್ದು, ಕ್ಯಾಪ್ಚರ್ ನಲ್ಲಿ ಭಾಗಿಯಾಗ್ತಿರುವಂತದ್ದು ಖುಷಿಯ ವಿಚಾರ. ಅಲ್ಲಿ ಬಹದ್ದೂರ್ ಆಗಿರ್ಬೋದು, ಅದು ಕೂಡ ಎಕ್ಸ್ಪೀರಿಯನ್ಸ್ ಇದೆ. ಸಾಗರ್ಗೂ ಕೂಡ ಎಕ್ಸ್ಪೀರಿಯನ್ಸ್, ಮತ್ತೆ ಬಾಲಣ್ಣ ತುಂಬಾ ಚೆನ್ನಾಗಿರುವಂತ ಆನೆ ಎಲ್ಲವೂ ಕೂಡ ಸೇರಿ ಒಂದು ಕ್ಯಾಪ್ಚರ್ ಅನ್ನ ಮಾಡಿರುವಂತದ್ದು ಖುಷಿಯ ವಿಚಾರ ಅಂತ. ಸಕ್ರೆಬೈಲಿಂದ ಸೋಮಣ್ಣ ಬಂದಿದ್ದಾನಂತ ತುಂಬಾ ಜನ ಕೇಳ್ತಾ ಇದ್ರು. ಸೋಮಣ್ಣಗೆ ಮಸ್ತಿರುವಂತ ಕಾರಣ ಆತನನ್ನ ಫೀಲ್ಡ್ ಗೆ ಇಳಿಸ್ತಿಲ್ಲ, ಆತನನ್ನ ಬಿಟ್ಟು ಜೂನಿಯರ್ ಅರ್ಜುನಗೆ ಪ್ರಾಕ್ಟೀಸ್ ಆಗ್ಲಿ, ಆತ ಕೂಡ ಕಲೀಲಿ ಅಂತ ಆತನು ಕೂಡ ಕರ್ಕೊಂಡ್ ಬರ್ತಾರೆ. ತುಂಬಾ ಒಳ್ಳೆ ರೆಸ್ಪಾನ್ಸ್ ಇತ್ತು. ಈ ಕಡೆಯಿಂದ ಸಕ್ರೆಬೈಲಿಂದ ಜೂನಿಯರ್ ಅರ್ಜುನ ಫಸ್ಟ್ ಟೈಮ್, ದುಬಾರೆಯಿಂದ ಮಾರ್ತಾಂಡ ಸೆಕೆಂಡ್ ಟೈಮ್ ಕ್ಯಾಪ್ಚರಿಂಗ್ ನಲ್ಲಿ ಭಾಗಿಯಾಗ್ತಿರುವಂತದ್ದು. ಅಲ್ಲಿದ್ದಂತ ಸ್ಥಳೀಯರೆಲ್ಲರೂ ಕೂಡ ಅಷ್ಟೇನೆ ಆನೆ ಬರುವಂತದನ್ನೆಲ್ಲ ಫೋಟೋ ವಿಡಿಯೋಗಳನ್ನು ಕೂಡ ಮಾಡ್ಕೋತಾರೆ. ಸ್ಪೆಷಲ್ ಆಗಿ ಒಂದು ಕಾಡಾನೆ ಹಿಡಿಯೋಕೆ ಪರ್ಮಿಷನ್ ಸಿಗುವುದು ತುಂಬಾನೇ ಕಷ್ಟ. ಯಾಕೆಂದ್ರೆ ಬಾಳೆಹೊನ್ನೂರು ಭಾಗದಲ್ಲಿ ಒಂದಾನೆ ಎರಡಾನೆ ಹಿಡಿಬೇಕು ಅಂತ ಪರ್ಮಿಷನ್ ಇತ್ತು ಅಂದ್ರು, ಬಟ್ ಒಂದಾನೆ ಹಿಡಿದ್ರು, ಸೆಕೆಂಡ್ ಆನೆಗೆ ಪರ್ಮಿಷನ್ ಇಲ್ಲ ಅಂತ ನೆಕ್ಸ್ಟ್ ಹೇಳಿದ್ರು. ಹೀಗಾಗಿ ಅಲ್ಲಿ ವೈಂಡ್ ಅಪ್ ಮಾಡಿ ವಾಪಸ್ ಎಲ್ಲವೂ ಕೂಡ ಹೊರಟೋಗಿತ್ತು. ಮತ್ತೆ ಕ್ಯಾಪ್ಚರ್ ಆದೇಶ ಆದಂತ ಕಾರಣ Nrpura ಭಾಗಕ್ಕೆ ಆನೆಗಳನ್ನ ತಗೊಬಂದು ಅಲ್ಲಿ Camp ಅನ್ನ ಮಾಡಿ ಒಂದೇ ದಿವಸದಲ್ಲಿ ಆನೆನ ಹಿಡಿದು ನಂತರದಲ್ಲಿ ವಾಪಸ್ Camp ನ ಕ್ಲೋಸ್ ಮಾಡಿದ್ದಾರೆ. ಸೊ ಕಾಡಾನೆ ತುಂಬಾ ಅಂದ್ರೆ ತುಂಬಾನೇ ಚೆನ್ನಾಗಿದೆ. ಏನಿಲ್ಲ ಅಂದ್ರು ಏಜ್ 18 ವರ್ಷ ಆಗಿರ್ಬೋದು. ಈ ಒಂದು ಆನೆನ ದುಬಾರೆಗೆ ತಗೊಂಡೋಗೋದ Sakrebailu ಗೆ ತಗೊಂಡು ಹೋಗೋದ ಅಂತ ಪ್ಲಾನಿಂಗ್ ನಲ್ಲಿ ಇದ್ರು. ನಂತರದಲ್ಲಿ ಅರಣ್ಯ ಅಧಿಕಾರಿಗಳು, ಸಿಬ್ಬಂದಿ ವರ್ಗದವರು ತೀರ್ಮಾನ ಮಾಡಿ Sakrebailu ಕ್ರಾಲ್ಗೆ ಹಾಕೋಣ ಅಂತ ಶಿಫ್ಟ್ ಅನ್ನ ಮಾಡಿದ್ದಾರೆ. ಎಸ್ಪೆಷಲಿ ಅಜ್ಜಯ್ಯ ಬಹು ಮುಂಚೆ ಎಲ್ಲ ಸಾಕಷ್ಟು ಕಾರ್ಯಾಚರಣೆಯಲ್ಲೆಲ್ಲ ಭಾಗಿಯಾಗ್ತಿದ್ದ. ಇತ್ತೀಚಿನ ತಿಂಗಳುಗಳಲ್ಲಿ, ವರ್ಷಗಳಲ್ಲಿ ಎಲ್ಲೂ ಕೂಡ ಕಾಣಿಸ್ಕೊಂಡಿಲ್ಲ. ಬಟ್ ಈಗ ಆಕ್ಟಿವ್ ಆಗ್ತಾ ಇದ್ದಾನೆ ಮತ್ತೊಮ್ಮೆ. ಅಜಯ ಫೀಲ್ಡ್ಗೆ ಇಳಿಬೇಕು. ಅಜಯ್ಗೂ ಕೂಡ ಬಹಳಷ್ಟು ಎಕ್ಸ್ಪೀರಿಯನ್ಸ್ ಇದೆ, ಒಳ್ಳೆ ಕುಮ್ಕಿ ಸ್ಪೆಷಲಿಸ್ಟ್ ಅಜಯ. ಅಜಯನನ್ನ ನೋಡಿ ಜನರಿಗೆ ಖುಷಿಯಾಗಿದೆ. ಎಸ್ಪೆಷಲಿ ಕ್ಯಾಪ್ಚರಿಂಗ್ ನಲ್ಲಿ ಆತ ಬಹಳನೇ ಹೆಸರು ಮಾಡಿದ್ದಾನೆ. ಮುಂಚೆ ಅಲ್ಲ, ಸಾಕಷ್ಟು ಎಕ್ಸ್ಪೀರಿಯನ್ಸ್ ಕಾರ್ಯಾಚರಣೆಯನ್ನು ಕೂಡ ಮಾಡಿರುವಂತ ಆನೆ. ಎಂದಿನಂತೆ Sakrebailu ಟೀಮ್ ಬಗ್ಗೆ ಹೇಳೋದು ಬೇಕಾಗಿಲ್ಲ. ಕ್ಯಾಪ್ಟನ್ ಕಿಂಗ್ ಸಾಗರ್ ತುಂಬಾ ಚೆನ್ನಾಗಿರುವಂತ ಆನೆ, ಮತ್ತೆ ಬಹದ್ದೂರ್ ಆಗಿರ್ಬೋದು, ಬಾಲಣ್ಣ ಎಲ್ಲವೂ ಕೂಡ ಅಷ್ಟೇನೆ ಕಾರ್ಯಾಚರಣೆಯನ್ನ ಮಾಡಿದವೆ. ಎಸ್ಪೆಷಲಿ ಜೂನಿಯರ್ ಅರ್ಜುನ ಬಂದಿದ್ದು ಎಲ್ರಿಗೂ ಕೂಡ ಖುಷಿ. ಜೂನಿಯರ್ ಅರ್ಜುನ ಸಖತ್ತಾಗಿದ್ದಾನೆ ನೋಡಕ್ಕೆ. ಈ ಒಂದು ಏನೀಗ ಕಾಡಾನೆ ಹಿಡಿದಿದ್ದಾರೆ ಅದು ಕೂಡ ಅಷ್ಟೇನೆ ಸ್ವಲ್ಪ ಜೂನಿಯರ್ ಅರ್ಜುನನ ಹೋಲಿಕೆಯೂ ಕೂಡ ಇದೆ. ಉದ್ದದಂತ, ಏಜ್ ಕೂಡ ಚಿಕ್ಕದು, 18 ವರ್ಷ. ಈತ ಕೂಡ ಈ ಒಂದು ಆನೆನ ಪಳಗಿಸಿ ನೆಕ್ಸ್ಟ್ Camp ನಲ್ಲಿ ನೋಡೋದಾದ್ರೆ ಬಹಳಷ್ಟು ಚೆನ್ನಾಗಿರುತ್ತೆ. ನೋಡ್ತಾ ಇರ್ಬೋದು ಯಾವ ರೀತಿ ಹೈಟ್ ಇದೆ, ಲಿಫ್ಟಿಂಗ್ ಅನ್ನು ಸಹ ನೋಡ್ತಾ ಇರ್ಬೋದು. ಸೊ ಕಷ್ಟನೇ ಕಾರ್ಯಾಚರಣೆ ಮಾಡೋದು ಅಂದ್ರೆ. ಅದು ಕಾಫಿ ತೋಟ ಅಂದ್ರೆ ಅದೊಂಥರ ಕಾರ್ಯಾಚರಣೆ, ಕಾಡ್ನಲ್ಲಿ ಮಾಡುವಂತ ಕಾರ್ಯಾಚರಣೆ ಅದಿನ ಕಷ್ಟ. ಯಾಕೆಂದ್ರೆ ಅಲ್ಲಿ ಆನೆಗಳು ಹೋಗಬಹುದು, ಆನೆ ಮೇಲೆ ಕುತ್ಕೊಂಡು ಅಧಿಕಾರಿಗಳು, ಮಾವುತ ಮತ್ತೆ ಅಲ್ಲಿ ಡಾಕ್ಟರ್ಸ್ ಹೋಗುವುದು ತುಂಬಾನೇ ಕಷ್ಟ ಆಗಿರುತ್ತೆ. ಏನಿಲ್ಲ ಅಂದ್ರೂ ಒಂದು ಆನೆ ಕಾರ್ಯಾಚರಣೆ ಮಾಡ್ಬೇಕು ಅಂದ್ರೆ ಸುಮಾರು ಒಂದು 80 ಜನ ಸಿಬ್ಬಂದಿ ವರ್ಗದವ್ರು ಬೇಕಾಗುತ್ತೆ. ಟ್ರ್ಯಾಕರ್ಸ್ಗಳು ಅವರು ನಡಿಬೇಕು, ಕಾಡಲ್ಲಿ ಕೂಡ ಹೋಗ್ಬೇಕು, ಮಳೆ ಇರುತ್ತೆ, ಕೆಸರಿರುತ್ತೆ, ಅದನ್ನೆಲ್ಲ ನೋಡಿ ಕಾರ್ಯಾಚರಣೆ ಮಾಡ್ತಾರಲ್ಲ, ನಿಜವಾಗ್ಲೂ ಕೂಡ ಗ್ರೇಟ್ ಅಂತ ಹೇಳ್ಬೋದು. ಸುಮ್ಮನೆ ಯಾರು ಕೂಡ ಆನೆ ಹಿಡಿಯೋದಿಲ್ಲ, ಕಾರ್ಯಾಚರಣೆ ಅನುಮತಿ ಕೊಡೋದಿಲ್ಲ. ಯಾವುದು ಆ ಆನೆ ಜಾಸ್ತಿ ಉಪಟಳವನ್ನ ಕೊಡುತ್ತೆ, ಮನುಷ್ಯನ್ ಕಂಡ್ರೆ ಬೆರೆಸುತ್ತೆ. ಸೊ ಈ ರೀತಿ ಒಂದು ಚೇಸಿಂಗ್ ಬಿಹೇವಿಯರ್ ಒಂದ್ಸತಿ ಆನೆಗೆ ಬಂದ್ಬಿಟ್ರೆ ಮತ್ತೊಮ್ಮೆ ಅದು ಬರ್ತಾನೆ ಇರುತ್ತೆ. ಆದ ಕಾರಣ ಈ ಒಂದು ಆನೆಯನ್ನ ಸೆರೆ ಹಿಡಿಯಲೇಬೇಕಾಗತ್ತೆ, ಏನು ಮಾಡಕ್ಕಾಗಲ್ಲ. ಬಟ್ ಸೆರೆ ಹಿಡಿಯುವುದು ಅದೆಲ್ಲ ಬಹಳಷ್ಟು ನೋಡಕ್ಕೇನೆ ಕಷ್ಟ ಆಗತ್ತೆ. ಸ್ವತಂತ್ರವಾಗಿ ಓಡಾಡ್ಕೊಂಡು ತಿನ್ಕೊಂಡಿದಂತ ಕಾಡಾನೆ ಇನ್ ಮುಂದೆ ಕ್ರಾಲ್ ನಲ್ಲಿ ಇರ್ಬೇಕು. ಸುಮಾರು 4-5 ತಿಂಗಳ ಕಾಲ ಮಾವುತ ಟ್ರೈನಿಂಗ್ ಅನ್ನ ಕೊಡ್ತಾರೆ, ಅದನ್ನೆಲ್ಲ ಕೇಳ್ಬೇಕು, ಫೀಡಿಂಗ್ ಅನ್ನ ಅವ್ರು ಕೊಟ್ಟಾಗ ತಗೋಬೇಕು. ಇಲ್ಲಾದ್ರೆ ಯಾವಾಗ ಬೇಕೋ ಅದು ತಿನ್ಕೊಳ್ಳುತ್ತೆ, ಯಾವಾಗ ಬೇಕೋ ಮಲ್ಕೊಳ್ಳುತ್ತೆ, ಜಾಲಿಯಾಗಿ ಓಡಾಡೋದು. ಬಟ್ ಇನ್ ಮುಂದೆ ಆಗಿರೋದಿಲ್ಲ, ಕಟ್ಟಾಕ್ದ ರೀತಿ ಒಂದು ಫೀಲಿಂಗ್ ಆನೆಗೆ ಇರುತ್ತೆ. ಬಟ್ ಅದು ಹೋಗ್ತಾ ಹೋಗ್ತಾ ಅಡ್ಜಸ್ಟ್ ಆಗುತ್ತೆ. ಇಂಥ ಒಂದು ಒಳ್ಳೊಳ್ಳೆ ಆನೆಗಳನ್ನ ಸೆರೆ ಹಿಡಿದ್ರೆ ತಾನೆ ನೆಕ್ಸ್ಟ್ ಫ್ಯೂಚರ್ ನಲ್ಲಿ ಕುಮ್ಕಿ ಆನೆಯಾಗಿ ಪಳಗಿಸಿ ಆ ನಂತರದಲ್ಲಿ ಅದು ಕೂಡ ಹೆಸರು ಮಾಡೋಕೆ ಸಾಧ್ಯವಾಗೋದು. ಹಾಗಾಗಿ ಈ ಒಂದು ಆನೆಗೂ ಕೂಡ ಒಂದು ಒಳ್ಳೆ ಬ್ರೈಟ್ ಫ್ಯೂಚರ್ ಇದೆ ಅಂತಾನೆ ನೋಡಿದ್ರೆ ಗೊತ್ತಾಗ್ತಾ ಇದೆ. ಬಹಳಷ್ಟು ಆಕ್ಟಿವ್ ಆಗಿರುವಂತ ಆನೆ, ನೋಡೋಕ್ಕೂ ಕೂಡ ಬಹಳಷ್ಟು ಚೆನ್ನಾಗಿರುವಂತ ಆನೆ ಇದಾಗಿದೆ. ನೆನ್ನೆ ಗಜಪಯಣ ಇತ್ತು ಆಗಸ್ಟ್ 4ನೇ ತಾರೀಕು. ಎಲ್ರೂ ಕೂಡ ವೀರನ ಹೊಸಹಳ್ಳಿ ಮೈಸೂರು ಕಡೆ ಆನೆಗಳ ಆಗಮನ ಅಂತ ಕಾಯ್ಕೊಂಡು ವೆಯ್ಟ್ ಮಾಡ್ತಾ ಇದ್ರು, ಆನೆಗಳನ್ನ ನೋಡಿ ಖುಷಿ ಪಡ್ತಾ ಇದ್ರು. ಇನ್ನೊಂದೆಡೆ ಸೈಲೆಂಟ್ ಆಗಿ ಕ್ಯಾಪ್ಚರ್ ಅನ್ನ ಮಾಡ್ಬಿಟ್ಟು Nrpura ಭಾಗದಲ್ಲಿ ಕ್ಯಾಪ್ಚರ್ ಅನ್ನ ಮಾಡಿ ಅದನ್ನ ಸಕ್ಕರೆ ಬಯಲಿಗೆ ತಗೊಂಡೋಗಿ ಕ್ರಾಲ್ಗೂ ಕೂಡ ಹಾಕೋಯ್ತು. ತುಂಬಾ ಜನರಿಗೆ ಗೊತ್ತೇ ಇರಲಿಲ್ಲ ಕ್ಯಾಪ್ಚರ್ ಇತ್ತು ಆಗಸ್ಟ್ 4ನೇ ತಾರೀಕು ಅಂತ. ಸೊ ಅದು ಕ್ಯಾಪ್ಚರ್ ಆಗಿದೆ.